ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಮುಂದೆ ಅರುಂಧತಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ತುಂಬ ಒಳ್ಳೆ ಪ್ಲಾನನ್ನೇ ಮಾಡ್ತಾಳೆ. ಯಾವಾಗ ಅವಳ ಕೈಗೆ ಇಲ್ಲಿ ಪ್ರಸನ್ನ ಅವರ ಚಿಕ್ಕದ್ರ ಫೋಟೋ ಸಿಕ್ತು, ಅದರಲ್ಲಿ ಇರ್ತಕ್ಕಂಥದ್ದು ಅರುಂಧತಿ ಅನ್ನೋ ವಿಷಯ ಸಾಹಿತ್ಯಕ್ಕೆ ಗೊತ್ತಾಯಿತು. ಅದನ್ನು ಮನೆಯವ್ರು ಎಲ್ಲರೂ ಮುಂದೆ ತೋರಿಸ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ಆಯಿ ಹತ್ರ ಹೋಗಿದೆ, ಪ್ರಸನ್ನ ಮಾವ ಕಣ್ಗಳು ನೀಲಿ ಕಣ್ಗಳಂತೆ ಅನ್ನೋ ವಿಷಯನ ತಿಳಿಸ್ತಾಳೆ. ಇದರಿಂದ ಪ್ರಸನ್ನಾಗೆ ನೀಲಿ ಕಣ್ಗಳು ಅಂತ ವಿಷಯ ಗೊತ್ತಾಗ್ತಿದ್ದಾಗೆ ಆಯಿಯಲ್ಲಿ ಗಾಬರಿ ಆಗುತ್ತೆ, ನನ್ನ ಮಗಂದು ನೀಲಿ ಕಣ್ಗಳಲ್ವಾ ಅಂತ. ಆದ್ರೂ ಕೂಡ ಪ್ರಸನ್ನ ಕಂಡ್ರೆ ಆಗೋದಿಲ್ಲ ಆಯಿಗೆ. ಹಾಗಾಗಿ ಅವನನ್ನ ಯಾಕೆ ನನ್ನ ಸತ್ತೋಗಿರೋ ಮಗನಿಗೆ ಹೋಲಿಸ್ಕೊಳ್ಳಿ ಅಂತ ಅನ್ಕೋತಾರೆ. ನಂತರ ಇಲ್ಲಿ ರೂಮ್ ಇದು ಡೈನಿಂಗ್ ಹಾಲ್ಗೆ ಬರ್ತಿದ್ದಾಗ ಇಲ್ಲಿ ಸಾಹಿತ್ಯ ಆಯಿ ಮುಂದೆ ನಿಂತ್ಕೊಂಡಿದ್ದೆ. ಇಲ್ಲಿ ಆಯಿ ಇದು ಪ್ರಸನ್ನ ಮಾವ ಫೋಟೋ ಅಂತ ಹೇಳಿ ಚಿಕ್ಕದ್ರಲ್ಲಿರ್ತಕ್ಕಂಥ ಫೋಟೋ ಜೊತೆಗೆ ಅವ್ರ ಜೊತೆ ಇನ್ನೂ ಒಬ್ರು ಕೂಡ ಇದ್ದಾರೆ, ಇದನ್ನ ನೀವು ನೋಡಿ ಅಂತ ತೋರಿಸಿದಾಗ ನಾನು ಯಾಕೆ ನೋಡಬೇಕು ಅಂತ ಹೇಳಿ ಫೋಟೋನ ಬಿಸಾಡ್ಬಿಡ್ತಾರೆ ಆಯಿ. ಆದರೆ ಬಿಸಾಡಿದ್ರು ಕೂಡ ಫೋಟೋನ ನೋಡಲೇಬೇಕಾಗುತ್ತೆ. ಆಯಿಗೆ ಕಣ್ಮುಂದೆ ಕಾಣಿಸ್ಕೊಂಡ್ಬಿಡುತ್ತೆ ಇಲ್ಲಿ ಪ್ರಸನ್ನ ಮತ್ತೆ ಅವರ ಮಗಳು ಅರುಂಧತಿ ಇಬ್ರು ಕೂಡ ಚಿಕ್ಕದ್ರಲ್ಲಿ ಇರ್ತಕ್ಕಂಥ ಫೋಟೋ ನೋಡಿದೆ ಆಯಿಗೆ ಶಾಕ್ ಆಗುತ್ತೆ. ಇದನ್ನ ನೋಡಿದ್ದೆ ಇಲ್ಲಿ ಸಾಹಿತ್ಯಕ್ಕೆ ಗೊತ್ತಾಗ್ಬಿಡತ್ತೆ ಇಲ್ಲಿ ಆಯಿ ಕಂಡಿಡ್ದಿದ್ದಾರೆ ಅಂತ. ಅದೇ ಕಾರಣಕ್ಕೆ ಆಯಿ ಅದ್ಯಾರು ಅಂತ ಗೊತ್ತಿದ್ಯಾ ಹೇಳಿ, ಯಾರು ಯಾರು ಅಂತದಾಗೆ ಅರುಂಧತಿ ಅಲ್ಲೇ ಇರ್ತಾರೆ, ಅವ್ರಿಗೆ ಭಯ ಆಗ್ತದೆ. ಹೇಗಾದ್ರೂ ಮಾಡಿ ಇದನ್ನ ತಡಿಬೇಕು ಅನ್ಕೊಳ್ಳೋಕು ಆಯಿ ಪ್ರಜ್ಞೆ ತಪ್ಪಿಬಿಡ್ತಾರೆ. ಸಿಕ್ಕಿದ್ದ ಚಾನ್ಸ್ ಒಳ್ಳೇದಾಯ್ತು ಅಂತ ಅರುಂಧತಿ ಅನ್ಕೋತಾರೆ. ಫೈನಲಿ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಪ್ರಜ್ಞೆ ಬಂದ ಮೇಲೆ ಎಚ್ಚರ ಆಗತ್ತೆ, ಸ್ವಲ್ಪ ಸಮಯ ಆಗತ್ತೆ ಅಂತ ಹೇಳಿ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಕರ್ಣನ ಹತ್ರ ಹೋಗಿದ್ದೆ, ಖಂಡಿತವಾಗ್ಲೂ ಆಯಿಗೆ ಫೋಟೋ ಬಗ್ಗೆ ಏನೋ ಗೊತ್ತದೆ, ಅದೇ ಕಾರಣಕ್ಕೆ ಅವರು ಅಷ್ಟು ತಬ್ಬಿಬ್ಬಾಗಿದ್ದು ಅನ್ನೋ ವಿಷಯವನ್ನ ಹೇಳ್ತಾಳೆ. ವಿಷಯ ಹೇಳ್ತಿದ್ದಾಗೆ ಕರ್ಣಂಗೂ ಸರಿ ಅಂತ ಅನ್ಸುತ್ತೆ. ಹಾಗಾಗಿ ಆಯಿ ಎಚ್ಚರ ಆಗ್ತಿದ್ದಾಗೆ ಆ ಒಂದು ವಿಷಯನ ಕೇಳೋಣ ಅಂತ ಹೇಳಿ ಇಲ್ಲಿ ಕರ್ಣ ಕೂಡ ಯೋಚನೆ ಮಾಡ್ತಾರೆ. ಆದ್ರೆ ಇಲ್ಲಿ ಅರುಂಧತಿ ಅದನ್ನ ಕೇಳಿಸ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಆಯಿ ವಿಷಯ ಹೇಳ್ಬಾರ್ದು, ಹಾಗಿದ್ರೆ ಹೇಳ್ಬಾರ್ದು ಅಂದ್ರೆ ನಾನೇ ಮೊದಲು ಹೋಗಿ ಆಯಿಗೆ ಎಲ್ಲ ವಿಷಯ ಹೇಳ್ಬಿಡ್ಬೇಕು ಅಂತ ಯೋಚನೆ ಮಾಡಿ ಆಯಿ ಬಳಿಗೆ ಹೋಗ್ತಾರೆ. ಅಲ್ಲಿ ಆಯಿ ಪ್ರಜ್ಞೆ ತಪ್ಪಿ ಬಿದ್ದಿರೋದ್ರಿಂದಾಗಿ ಆಯಿನ ಎಚ್ಚರ ಮಾಡ್ತಿದ್ದಾರೆ, ಪ್ರಜ್ಞೆ ತಪ್ಪಿರುವ ಆಯಿನ. ಬಟ್ ಎಚ್ಚರ ಮಾಡಬೇಕು ಅನ್ನುವಷ್ಟರಲ್ಲಿ ಸಾಹಿತ್ಯ ಅಲ್ಲಿಗೆ ಬರ್ತಾಳೆ. ಏನು ಮಾಡ್ತಿದ್ರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ ಅತ್ತೆನ. ಅದು ಹಾಗಲ್ಲ, ಅಮ್ಮನ ಎಚ್ಚರ ಮಾಡ್ತಿದ್ದೆ ಆಯಿನ ಅಂದಾಗ ಇನ್ನೇನು ಪ್ರಜ್ಞೆ ಬರುತ್ತೆ ಅಂತ ಡಾಕ್ಟರೇ ಹೇಳಿದ್ರಲ್ವಾ ಅಂತ ಸಾಹಿತ್ಯ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಆಯಿಗೆ ಪ್ರಜ್ಞೆ ಬಂದ್ಬಿಡುತ್ತೆ. ಈ ಕಡೆ ಸಾಹಿತ್ಯಗೆ ಪ್ರಜ್ಞೆ ಬಂದಿದ್ದು ಗೊತ್ತಾದ್ರೆ ಬಾಯಿ ಬಿಡಿಸ್ಬಿಡ್ತಾಳೆ ಅಂತ ಅನ್ಕೊಂಡು ಯೋಚನೆ ಮಾಡಿದಂಥ ಅರುಂಧತಿ ಯಾವುದೇ ಕಾರಣಕ್ಕೂ ಕೂಡ ಆಯಿಗೆ ಪ್ರಜ್ಞೆ ಬಂದಿರೋ ವಿಷಯ ಇಲ್ಲಿ ಸಾಹಿತ್ಯಗೆ ಗೊತ್ತಾಗಬಾರ್ದು ಅಂತ ಅದನ್ನ ಕಾಣಿಸದೇ ಇರೋ ರೀತಿ ತಡೆಯೋಕೆ ನೋಡ್ತಾರೆ. ಬಟ್ ಸಾಹಿತ್ಯ ಅದನ್ನ ಅಬ್ಸರ್ವ್ ಮಾಡ್ತಾಳೆ. ಆಯಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಿದ್ದಾಗೆ, ಇಲ್ಲ ಸಾಹಿತ್ಯ, ಆಯಿಗೆ ಪ್ರಜ್ಞೆ ಬಂದಿಲ್ಲ, ಅವರು ಕೈಕಾಲು ಅಲುಗಾಡಿಸ್ತಿದ್ದಾರೆ ಅಷ್ಟೇ ಅಂತ ಅರುಂಧತಿ ಅದನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಬಟ್ ಇಲ್ಲ ಅತ್ತೆ, ಕೈಕಾಲು ಅಲುಗಾಡಿಸಿದ ಮೇಲೆ ಪ್ರಜ್ಞೆ ಬಂದಿದೆ ಅಂತಾನೆ ಅಲ್ವಾ ಅಂತ ಹೇಳಿ ಕರ್ಣ ಮಾವ ಎಲ್ಲರನ್ನೂ ಕೂಡ ಕರೀತಾರೆ. ಎಲ್ಲರೂ ಕೂಡ ಬರ್ತದಾಗ ಆಯಿ ಕೂಡ ಕಣ್ ತೆರೀತಾರೆ. ಕಣ್ ತೆರೀತಾನೆ ಸಾಹಿತ್ಯ ಫೋಟೋ ತೋರಿಸ್ತಿದ್ದಾಳೆ, ಇದು ಯಾರು ಯಾರು ಅಂತ. ಇಲ್ಲಿ ಅರುಂಧತಿನೇ ನೋಡ್ತಿದ್ದಾರೆ ಆಯಿ. ಅರುಂಧತಿ ಅಲ್ಲೇ ಕಣ್ಸನ್ನೇ ಮಾಡ್ತಿದ್ದಾರೆ. ಇದು ಅರುಂಧತಿ ಮತ್ತೆ ನನ್ನ ಮಗ ಅಂತ ಹೇಳೋಕೆ ಮುಂದಾಗ್ತಿರ್ತಾರೆ ಆಯಿ. ಅಷ್ಟರಲ್ಲಿ ಅರುಂಧತಿ ಬಂದಿದ್ದೆ, ಫೋಟೋ ತಗೊಂಡಿದ್ದೆ. ಆಯಿ ನಿಮಗೆ ಇದು ಗೊತ್ತಿದ್ಯಾ ಯಾರು ಅಂತ ಹೇಳಿ ಹೇಳಿ ಅಂತ ಜೋರು ಧ್ವನಿಯಲ್ಲಿ ವಾಯ್ಸ್ ರೇಸ್ ಮಾಡಿ ಮಾತನಾಡ್ತಿದ್ದಾರೆ. ಈ ಒಂದು ಮಾತಿಗೆ ನಿಜವಾಗ್ಲೂ ಆಯಿ ನಡ್ಕೊ ಹೋಗ್ತಿದ್ದಾರೆ. ಜೊತೆಗೆ ಕಣ್ ಸನ್ನೆಲೆ ಬೇಡ ಅಂತ ಅಲ್ಲೇ ಹೇಳ್ತಿದ್ದಾರೆ. ಇದನ್ನ ಆಯಿ ತಿಳ್ಕೊಂಡ್ಬಿಡ್ತಾರೆ. ಜೊತೆಗೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಕೂಡ ಆಯಿನ ಫೋರ್ಸ್ ಮಾಡಬೇಡಿ, ಯಾಕೆ ಇಷ್ಟು ಫೋರ್ಸ್ ಮಾಡ್ತಾ ಇದ್ದೀರಾ, ಅವರು ಹುಷಾರಾಗ್ಲಿ ಆಮೇಲೆ ಕೇಳೂರು ಅಂತೆ ಅಂತ ಹೇಳಿ ನಿಲ್ಲಿಸ್ಬಿಡ್ತಾರೆ. ಇಲ್ಲಿ ಗೊತ್ತಾಗ್ಬಿಡುತ್ತೆ ಸಾಹಿತ್ಯಗೆ ಅರುಂಧತಿ ಅತ್ತೆ ಯಾಕೆ ಈ ರೀತಿ ಮಾಡಿದ್ರು, ಯಾಕೆ ಇಷ್ಟು ವಾಯ್ಸ್ ರೇಸ್ ಮಾಡಿದ್ರು ಅಂದ್ರೆ ಖಂಡಿತವಾಗ್ಲೂ ಆಯಿ ಸತ್ಯ ಹೇಳ್ಬಾರ್ದು ಅಂತ. ಈ ಬಾರಿ ತಪ್ಪಿಸ್ಕೊಂಡಿರ್ಬೋದು ಅತ್ತೆ, ಆದ್ರೆ ಮಗದೊಮ್ಮೆ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಮನಸ್ಸಲ್ಲಿ ಅನ್ಕೋತಾಳೆ. ಫೈನಲಿ ಇಲ್ಲಿ ಆಯಿ ಯಾಕೆ ಅರುಂಧತಿ ನನ್ನ ಹೇಳ್ಬೇಡ ಅಂತ ತಡೆದ್ರು ಅಂತ ತಲೆಯಲ್ಲಿ ಕೊರಿತಾ ಇರುತ್ತೆ. ಹಾಗಾಗಿ ಆಯಿ ಹೋಗಿದ್ದೆ ಅರುಂಧತಿಯನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ಅರುಂಧತಿ ನನ್ನನ್ನ ಹೇಳ್ಬೇಡ ಅಂತ ತಡೆದೆ? ಹೌದು, ಪ್ರಸನ್ನ ನಿನ್ ಜೊತೆ ಇರೋದಾ, ಹಾಗಿದ್ರೆ ಪ್ರಸನ್ನ ಯಾರು, ಏನ್ ಸತ್ಯ ಹೇಳು ಅಂದಾಗ, ಹೌದು ಅಮ್ಮ, ಪ್ರಸನ್ನ ಬೇರೆ ಯಾರು ಅಲ್ಲ, ನಿನ್ನ ಮಗನೇ ಅಮ್ಮ ಅಂತ ಹೇಳಿದಾಗ ಶಾಕ್ ಆಗ್ತಾರೆ ಆಯಿ. ಏನ್ ಹೇಳ್ತಿದ್ಯಾ, ಪ್ರಸನ್ನ ನನ್ನ ಮಗನ, ನನ್ನ ಮಗ ತೀರ್ ಹೋದ ಅಲ್ವಾ ಅಂದಾಗ, ಇಲ್ಲ ಅಮ್ಮ, ನಿನ್ ಮಗ ತೀರ್ ಹೋಗಿಲ್ಲ, ಪ್ರಸನ್ನನೇ ನಿನ್ ಮಗ. ಇಷ್ಟು ದಿನ ನಿನ್ ಮಗ ನನ್ನ ತಮ್ಮ ನಮ್ಮ ಜೊತೆಯಲ್ಲೇ ಇದ್ದ, ಆದ್ರೆ ನಿನ್ಗದು ಗೊತ್ತಾಗ್ಲಿಲ್ಲ. ಅವನು ಮೊದಲೆಲ್ಲ ರಿಮ್ಯಾಂಡ್ ರೂಮಲ್ಲಿದ್ದ, ಆ ನಂತರ ನಾನೇ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಯಾಕಿದೆಲ್ಲ ಏನ್ ಮಾಡ್ತಿದ್ರ ನೀವು ಅಂದಾಗ, ಬ್ಲ್ಯಾಕ್ ರೋಸ್ ಕೂಡ ಬೇರೆ ಯಾರೂ ಅಲ್ಲಮ್ಮ, ನಾನೇನೆ ಬ್ಲ್ಯಾಕ್ ರೋಸ್ ಅಂತ ಸತ್ಯನ ಕೂಡ ಇಲ್ಲಿ ಅರುಂಧತಿ ಹೇಳ್ತಾರೆ. ಒಂದು ಕ್ಷಣ ಬ್ಲ್ಯಾಕ್ ರೋಸ್ ಅಂತ ಕೇಳಿದ್ದ ಇಲ್ಲಿ ಶಾಕ್ ಆಗ್ತಾರೆ ಆಯಿ. ಬ್ಲ್ಯಾಕ್ ರೋಸ್ ನೀನಾ, ಹಾಗಿದ್ರೆ ಈ ಮನೆಗೆ ಕರ್ಣಂಗೆಲ್ಲ ತೊಂದರೆ ಕೊಟ್ಟಿದ್ದು ನೀನಾ ಅಂತಂದ್ರೆ, ಹೌದು ಅಮ್ಮ ನಾನೇನ, ನಮ್ಗಾಗಿರುವ ಅನ್ಯಾಯಕ್ಕೆ ಸೇರ್ ತೀರಿಸ್ಕೋಬೇಕು, ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಆದ್ರೆ ಇದು ಈ ವಿಷಯನ ನೀನು ಯಾರಿಗೂ ಕೂಡ ಹೇಳ್ಕೂಡ್ದು, ಆ ಫೋಟೋದಲ್ಲಿರೋದು ನಾನು ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ಎಲ್ಲ ಕೂಡ ತಲೆ ಕೆಳಗಡೆ ಆಗ್ಬಿಡುತ್ತೆ, ಅರ್ಥ ಮಾಡ್ಕೊ ಅಂದಾಗ, ಇಲ್ಲ ನಾನು ಯಾಕೆ ಹೇಳೋದಿಲ್ಲ ಅಂತ ಆಯಿ ಹೇಳ್ತಾರೆ. ಜೊತೆಗೆ ನನ್ನ ಮಗನ್ ನೋಡು, ಕರ್ಕೊಂಡು ಹೋಗುವ ಅರುಂಧತಿ, ನಾನು ನನ್ನ ಮಗನ್ನ ನೋಡಬೇಕು ಅಂತ ಹೇಳಿದಾಗ, ಇಲ್ಲ ಅಮ್ಮ ನಾವು ಜೈಲ್ಗೆ ಹೋದ್ರೆ ತೊಂದರೆ ಆಗ್ಬಿಡುತ್ತೆ ಬೇಡ ಅಂದಾಗ, ಇಲ್ಲ ಅರುಂಧತಿ ದಯವಿಟ್ಟು ನನ್ನನ್ನು ಕರ್ಕೊಂಡು ಹೋಗು, ನನ್ನ ಮಗನ್ ನೋಡಬೇಕು ಅಂತ ಆಸೆ ಪಡ್ತಾರೆ. ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಅರುಂಧತಿ ಜೈಲವ್ರ ಹತ್ರ ಕೂಡ ಮಾತನಾಡ್ತಾರೆ. ನಂತರ ಇಲ್ಲಿ ಆಯಿ ತನ್ನ ಮಗನಿಗೆ ಇಷ್ಟ ಆಗಿರೋ ಎಲ್ಲ ತಿಂಡಿನ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಅರುಂಧತಿ ಬಂದಿದೆ, ಏನಿದಲ್ಲ ಆಯಿ ಇದನ್ನೆಲ್ಲ ತಗೊಂಡು ಹೋದ್ರೆ ಅನುಮಾನ ಬರಲ್ವಾ ಅಂದಾಗ, ಪ್ಲೀಸ್ ದಯವಿಟ್ಟು ನನ್ನ ಮಗನಿಗೆ ಇಷ್ಟ ಆಗಿರೋ ವಸ್ತುಗಳನ್ನ ನಾನೇ ತಿನ್ನಿಸ್ಬೇಕು ಅಂತ ಅಂದಾಗ, ಸರಿ ಆಯಿತು ಆಯಿ ನಾನು ಹೋಗ್ತೀನಿ, 10 ನಿಮಿಷ ಬಿಟ್ಟು ನೀವು ಬನ್ನಿ, ಇಲ್ಲಾಂದ್ರೆ ಇಬ್ಬರು ಎಲ್ಲೋ ಹೋಗ್ತಿದೀವಿ ಅಂತ ಮನೆಯವ್ರಿಗೆ ಅನುಮಾನ ಬರುತ್ತೆ ಅಂತ ಹೇಳಿ ಮೊದಲಲ್ಲಿ ಅರುಂಧತಿ ಅಲ್ಲಿಂದ ಹೋಗ್ತಾರೆ. ನಂತರ ಆಯಿ ಹೋಗ್ಬೇಕು ಅನ್ಕೊಳ್ಳೋಷ್ಟರಲ್ಲಿ ಸಾಹಿತ್ಯ ಬಂದಿದೆ. ಎಲ್ಲಿಗೆ ಹೋಗ್ತಿದ್ರ ಆಯಿ ಇದನ್ನೆಲ್ಲ ತಗೊಂಡು ಅಂದಾಗ, ನಿನ್ಗೆ ಯಾಕೆ ನಿನ್ನ ದೊಣ್ಣೆನ ಆಯ್ಕೆ ಅಂತ ಪರ್ಮಿಷನ್ ತಗೋಬೇಕಾ ಅಂತ ಹೇಳಿ ಆಯಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಆಯಿ ಏನ್ ಮಾಡಿಸ್ಕೊಂಡ್ರು ಅಂತ ಅಡುಗೆಯವ್ರ ಹತ್ರ ಹೋಗಿ ಸಾಹಿತ್ಯ ಕೇಳಿದಾಗ ಅಲ್ಲಿ ನುಪ್ಪಿಟ್ಟು, ಚಕ್ಲಿ, ಕೋಡ್ಬಳೆ ಹಾಗೆ ರವೆ ಉಂಡೆ ಕೇಸರಿ ಬಾತ್ ಎಲ್ಲ ಮಾಡಿಸ್ಕೊಂಡು ಹೋದ್ರು ಅಂದಾಗ ಇದನ್ನ ಯಾವ್ದನ್ನ ಕೂಡ ದಯವಿಟ್ಟು ಮಾಡಬೇಡಿ ಅಂತ ಅದು ಹೇಳ್ತಾರೆ. ಯಾಕದು ನಿನಗೆ ಸ್ವೀಟ್ಸ್ ಅಂದರೆ ಇಷ್ಟ ಅಲ್ವಾ ಅಂತ ಹೇಳಿ ಸಾಹಿತ್ಯ ಕೇಳಿದಕ್ಕೆ ಸ್ವೀಟ್ ಅಂದರೆ ಇಷ್ಟ, ಆದರೆ ಇದೆಲ್ಲ ಕೂಡ ಅಪ್ಪಂಗೆ ಇಷ್ಟ ಆಗೋ ತಿಂಡಿಗಳು, ಹಾಗಾಗಿ ಅಪ್ಪಂಗೆ ಇಷ್ಟ ಆಗೋ ತಿಂಡಿಗಳು ಯಾವ್ದನ್ನ ಕೂಡ ನಾನು ತಿನ್ನಬಾರ್ದು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಸಾಹಿತ್ಯಗೆ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ಅಮ್ಮ ಮಗಳು ಇಬ್ಬರು ಕೂಡ ಪ್ರಸನ್ನ ಅಂಕಲ್ನ ನೋಡೋಕೆ ಹೋಗ್ತಿದ್ದಾರೆ ಅಂತ. ಹಾಗಾಗಿ ಕರ್ಣನ ಹತ್ರ ಹೋಗಿದೆ, ಕರ್ಣ ನಾವು ಹೀಗೆ ಕುತ್ಕೊಂಡ್ರೆ ಆಗೋದಿಲ್ಲ, ಪ್ರಸನ್ನ ಮಾವ ಜೈಲಲ್ಲಿದ್ದಾರೆ, ಹಾಗಿದ್ರೆ ಅವ್ರಿಗೆ ಸಂಬಂಧಪಟ್ಟವ್ರು ಯಾರಾದರೂ ಕೂಡ ಜೈಲಿಗೆ ಬರ್ಬೋದಲ್ವಾ, ನಾವು ಇಲ್ಲಿ ಕೂತ್ಕೊಂಡ್ರೆ ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ, ಅದಕ್ಕೆ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಏನಾದರೂ ಒಂದು ಸುಳಿವು ಸಿಗ್ಬೋದು ಅಂತ ಹೇಳಿ ಕರ್ಣನ ಜೈಲ್ಗೆ ಹೋಗೋ ರೀತಿ ಹೊರಡಿಸ್ತಾಳೆ ಸಾಹಿತ್ಯ. ನಂತರ ಇಲ್ಲಿ ಬ್ರಹ್ಮ ಅವರಿಗೆ ಹೇಳಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಸ್ತಾರೆ ಕರ್ಣ ಮತ್ತೆ ಕರ್ಣ, ಸಾಹಿತ್ಯ ಹಾಗೆ ಬ್ರಹ್ಮಾವರ್, ಭರತ್ ಎಲ್ಲರೂ ಕೂಡ ಜೈಲಿಗೆ ಹೊರಡ್ತಾರೆ. ಅದಕ್ಕೂ ಮುನ್ನ ಅರುಂಧತಿ ಮತ್ತೆ ಆಯಿ ಜೈಲಿಗೆ ಬರ್ತಾರೆ. ಮಗನ ನೋಡಿದ್ದೆ ಕಣ್ಣೀರು ಹಾಕ್ತಿರೋ ಆಯಿ. ಇಲ್ಲಿ ಪ್ರಸನ್ನಾಗೆ ಗೊತ್ತಾಗೋದಿಲ್ಲ ಆಯಿಗೆ ನನ್ನ ಮಗ ಅಂತ ವಿಷಯ ಗೊತ್ತಾಗಿದೆ ಅಂತ. ಯಾವಾಗ ಮಗ್ನೇ ಅಂತಾರೋ ಕಣ್ಣೀರಿನ ಧಾರೆನೆ ಹರಿಸ್ಬಿಡ್ತಾರೆ ಪ್ರಸನ್ನ. ಈ ಕಡೆ ಅಮ್ಮ ಮಗ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಏನು ಮಗನೇ, ಒಂದಿನಾದ್ರೂ ಅಮ್ಮ ಅಂತ ಕರಿಬೇಕು ಅಂತ ನಿನಗೆ ಅನ್ನಿಸ್ಲಿಲ್ವಾ ಅಂದಾಗ ಅಕ್ಕಂಗೆ ಅನ್ಯಾಯ ಮಾಡಿದಾಗ ಆಗತ್ತೆ ಅಲ್ವಮ್ಮ, ಅಕ್ಕಂಗೆ ತೊಂದರೆ ಆಗಬಾರ್ದು ಅಂತ ಅಂತ ಹೇಳಿ ಮಾತನಾಡ್ತಾರೆ. ತದನಂತರ ಇಲ್ಲಿ ಅಮ್ಮ ಮಗಂಗೆ ತಂದಿರೋ ತಿಂಡಿಗಳನ್ನೆಲ್ಲ ತಿನ್ನಿಸ್ತಿರ್ತಾರೆ. ಈ ಕಡೆ ಅರುಂಧತಿ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಬಿಡುವುದಿಲ್ಲ ಅನ್ನೋ ರೋಷಾಗ್ನಿಲಿದ್ದಾರೆ. ಇತ್ತ ಕಡೆ ಕರ್ಣ, ಸಾಹಿತ್ಯ, ಭರತ್, ಬ್ರಹ್ಮಾವರ್ ಎಲ್ಲರೂ ಕೂಡ ಜೈಲಿಗೆ ಬರ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಊಟ ತಿನ್ನಿಸ್ತಿರೋ ಆಯಿ ಹಾಗೆ ಅರುಂಧತಿ ಪ್ರಸನ್ನನ ನೋಡೇ ಬಿಟ್ಲು. ಜೊತೆಗೆ ಇಲ್ಲಿ ಕರ್ಣ, ನನ್ನ ತಮ್ಮನ್ನೇ ಜೈಲಿಗೆ ಹಾಕ್ಸಿರೋ ನಿನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದ ಮಾತನ್ನ ಕೂಡ ಸಾಹಿತ್ಯ ಕೇಳಿಸ್ಕೊಂಡಿದ್ದೆ. ಕರ್ಣನ ಕರೆದದ್ದ ನೋಡಿ ಅಲ್ಲಿ ಅಂತ ಹೇಳಿ ತೋರಿಸ್ತಿದ್ದಾಳೆ. ಕರ್ಣ ನೋಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ರೆ ಕರ್ಣನ್ ಮುಂದೆ, ಅಥವಾ ಇಲ್ಲಿ ಕರ್ಣಂಗೆ ತೋರಿಸುವ ಅಷ್ಟರಲ್ಲಿ ಆಯಿ ಹಾಗೆ ಅರುಂಧತಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ರ. ಎಸ್ಕೇಪ್ ಆಗಿರೋ ಚಾನ್ಸಸ್ ಸಾಕಷ್ಟಿದೆ. ಹಾಗಿದ್ರೆ ಈ ಬಾರಿ ಅರುಂಧತಿ ತಪ್ಪಿಸ್ಕೊಂಡಿರ್ಬೋದು. ಖಂಡಿತವಾಗ್ಲೂ ಇನ್ನೇನು ಖಂಡಿತ ಕರ್ಣನ ಕೈಗೆ ಸಿಕ್ಕಿ ಬೀಳೋ ಚಾನ್ಸಸ್ ತುಂಬಾನೇ ಇದೆ.